Hi friends, welcome to my channel GK Pariniti. ನೀವೇನಾದರೂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿ ನಡೆಸುತ್ತಿದ್ದರೆ ಪ್ರತಿದಿನ ಬರುತ್ತಿರುವ ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೂ ಹಂಚಿಕೊಳ್ಳಿ. ಇಂದಿನ ಮೊದಲನೇ ಪ್ರಶ್ನೆ, ಈ ಕೆಳಗಿನ ಯಾವ ಕ್ರೀಡೆಯೊಂದಿಗೆ ಕರ್ಣಂ ಮಲ್ಲೇಶ್ವರಿಯವರು ಗುರುತಿಸಿಕೊಂಡಿದ್ದಾರೆ? ಆಯ್ಕೆಗಳು: ಜಿಮ್ನಾಸ್ಟಿಕ್, ಹಾಕಿ, ಭಾರ ಎತ್ತುವುದು, ಬ್ಯಾಡ್ಮಿಂಟನ್. ಸರಿಯಾದ ಉತ್ತರ ಭಾರವೆತ್ತುವುದು. ಈ ಕೆಳಗಿನ ಯಾವ ಪ್ರದೇಶವು ದಕ್ಷಿಣ ಭಾರತದ ಜಲಿಯನ್ ವಾಲಾಬಾಗ್ ಎಂದು ಪ್ರಸಿದ್ಧವಾಗಿದೆ? ಆಯ್ಕೆಗಳು: ಅಂಕೋಲಾ, ಶಿವಪುರ, ವಿದುರಾಶ್ವತ್ಥ, ಈಸೂರು. ಸರಿಯಾದ ಉತ್ತರ ವಿದುರಾಶ್ವತ್ಥ. ಅಂತಾರಾಷ್ಟ್ರೀಯ ಡೇಟ್ ಲೈನ್ ಈ ಕೆಳಕಂಡ ಯಾವುದರ ಮೇಲೆ ಹಾದು ಹೋಗುತ್ತದೆ? ಆಯ್ಕೆಗಳು: ಆರ್ಕಟಿಕ್ ಸಾಗರ, ಹಿಂದೂ ಮಹಾಸಾಗರ, ಅಟ್ಲಾಂಟಿಕ್ ಸಾಗರ, ಪೆಸಿಫಿಕ್ ಸಾಗರ. ಸರಿಯಾದ ಉತ್ತರ ಪೆಸಿಫಿಕ್ ಸಾಗರ. ಜೈ ಜವಾನ್ ಜೈ ಕಿಸಾನ್ ಎಂಬ ಘೋಷಣೆ ನೀಡಿದ ವ್ಯಕ್ತಿ ಯಾರು? ಆಯ್ಕೆಗಳು: ಲಾಲ್ ಬಹದ್ದೂರ್ ಶಾಸ್ತ್ರಿ, ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ. ಸರಿಯಾದ ಉತ್ತರ ಲಾಲ್ ಬಹದ್ದೂರ್ ಶಾಸ್ತ್ರಿ. ಈ ಕೆಳಗಿನ ಯಾರನ್ನು ಹಸಿರು ಕ್ರಾಂತಿ ಪಿತಾಮಹ ಎಂದು ಕರೆಯುತ್ತಾರೆ? ಆಯ್ಕೆಗಳು: MS Swaminathan, V Kurien, Raja Ramanna, Norman Borlaug. ಸರಿಯಾದ ಉತ್ತರ MS Swaminathan. ಗಣಕಯಂತ್ರ ಡಾಸ್ ಪದದ ಅರ್ಥವೇನು? ಆಯ್ಕೆಗಳು: Durable output system, deep output system, disk operating system, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಡಿಸ್ಕ್ ಆಪರೇಟಿಂಗ್ ಸಿಸ್ಟಮ್. ಈ ಕೆಳಗಿನವರಲ್ಲಿ ಯಾರು ಚಳುವಳಿಯನ್ನು ಆರಂಭಿಸಿದರು? ಆಯ್ಕೆಗಳು: ವಿನೋಬಾ ಭಾವೆ, ರವೀಂದ್ರನಾಥ್ ಟ್ಯಾಗೂರ್, ಜವಾಹರ್ಲಾಲ್ ನೆಹರು, ಇಂದಿರಾ ಗಾಂಧಿ.
ಸರಿಯಾದ ಉತ್ತರ ವಿನೋಬಾ ಭಾವೆ. ಪಾರ್ಸಿಗಳ ಪವಿತ್ರ ಗ್ರಂಥ ಯಾವುದು? ಆಯ್ಕೆಗಳು:
ಥೋರಾ,
ಬೈಬಲ್, ಝೆಂಡ್ ಅವಸ್ತಾ. ಸರಿಯಾದ ಉತ್ತರ ಝೆಂಡ್ ಅವಸ್ತಾ. ಈ ಕೆಳಗಿನ ಯಾವ ರಾಜ್ಯ ಉತ್ತರ ಪ್ರದೇಶ ರಾಜ್ಯದ ಗಡಿಗೆ ಹೊಂದಿಕೊಂಡಿಲ್ಲ? ಆಯ್ಕೆಗಳು: ರಾಜಸ್ಥಾನ್, ಪಂಜಾಬ್, ಛತ್ತೀಸ್ಗಢ, ಜಾರ್ಖಂಡ್. ಸರಿಯಾದ ಉತ್ತರ ಪಂಜಾಬ್. ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈ ಕೆಳಗಿನ ಯಾವ ನಗರದಲ್ಲಿದೆ? ಆಯ್ಕೆಗಳು: ಹೈದರಾಬಾದ್, ಅಹಮದಾಬಾದ್, ಕೊಚ್ಚಿ, ಚೆನ್ನೈ. ಸರಿಯಾದ ಉತ್ತರ ಅಹಮದಾಬಾದ್. ಒಣ ಮಂಜುಗಡ್ಡೆ ಎಂದರೆ? ಆಯ್ಕೆಗಳು: ಘನ ಇಂಗಾಲದ ಡೈಆಕ್ಸೈಡ್, ಘನ ಸಲ್ಫರ್ ಡೈಆಕ್ಸೈಡ್, ದ್ರವ ಇಂಗಾಲದ ಡೈಆಕ್ಸೈಡ್, ದ್ರವ ಅಮೋನಿಯಂ. ಸರಿಯಾದ ಉತ್ತರ ಘನ ಇಂಗಾಲದ ಡೈಆಕ್ಸೈಡ್. ವಿಶ್ವ ಜನಸಂಖ್ಯಾ ದಿನವನ್ನು ಯಾವಾಗ ಆಚರಣೆ ಮಾಡುತ್ತಾರೆ? ಆಯ್ಕೆಗಳು: ಜುಲೈ 11, ಜುಲೈ 12, ಜುಲೈ 13, ಜುಲೈ 14. ಸರಿಯಾದ ಉತ್ತರ ಜುಲೈ 11. ಅಂತಾರಾಷ್ಟ್ರೀಯ ನೆಲ್ಸನ್ ಮಂಡೇಲಾ ದಿನವನ್ನು ಯಾವಾಗ ಆಚರಣೆ ಮಾಡುತ್ತಾರೆ? ಆಯ್ಕೆಗಳು: ಜುಲೈ 16, ಜುಲೈ 17, ಜುಲೈ 18, ಜುಲೈ 19. ಸರಿಯಾದ ಉತ್ತರ ಜುಲೈ 18. ವ್ಯೂಸ್ ತುಂಬ ಕಡಿಮೆ ಬರುತ್ತಾ ಇದೆ. ನೀವೆಲ್ಲರೂ ಸಪೋರ್ಟ್ ಮಾಡಿ, ಕೊನೆಯ ತನಕ ವೀಕ್ಷಿಸಿ ಸಪೋರ್ಟ್ ಮಾಡಿ. Thanks for sharing.